ನೀವು ಎಸ್ಕೇಪ್ ಮಾಡಿ, ನಾನು ವಾಪಸ್ ಹೋಗ್ತೇನೆ, ಎಸ್ಕೇಪ್ ಮಾಡಿ. ಅವನಿದ್ದ ಮಹೇಶನ ಸಣ್ಣ ಅಂತ ಹೇಳ್ತಾನ. ಅವನ ಅಪ್ಪ ಸಣ್ಣ, ಅವನು ಸಣ್ಣ, ಅವನು ಬ್ಯಾವರ್ತ ಸೂಳೆಗಾರಿಕೆ ಮಾಡೋ ಸೂಳೆ ಮಗ, ಅವನು ಪಿಂಪವನು, ಬ್ರೋಕರ್, ಅವನು ಹಣ ಮಾಡುವವನು ಬ್ರೋಕರ್.
ಅವ ಬೋಳಿ ಮಗ ನಿನ್ನೆ ಹೇಳಿದ ಚಂಡ ಅಂತ. ಚಂಡ ಅವನು, ಅವನು ಚಂಡ. ಅವ್ನು ತಾಕತ್ತಿದ್ರೆ ಬರ್ಬೇಕಿಲ್ಲ.
ಆ ಶಶಿರಾಜಕ್ಕೆ ನೋಡ್ಬರ್ತಾನೆ. ಬರಲೇ ಇಲ್ಲ ಅವನಿಗೆ ಸೂಳೆ ಮಗನಿಗೆ. ಅವನು ಧರ್ಮಸ್ಥಳ ವೀರೇಂದ್ರನ ಮಕ್ಕಳೊಂದಿಗೆ ಸೂಳೆ ಆಟ ಮಾಡ್ತಾನೆ. ಸೂಳೆಗಾರಿಕೆ ಮಾಡುವ ಬ್ಯಾವರ್ಸ ಅವನು, ಸೂಳೆಗಾರಿಕೆ ಮಾಡುವ ಬ್ಯಾವರ್ಸ. 2013ರಲ್ಲಿ ಸೂಳೆಗಾರಿಕೆ ಮಾಡ್ತಾ ಬ್ಯಾವರ್ಸಿ ಇಲ್ಲಿ ಹಿಂದೂಗಳನ್ನು ಹೊಡಿಲಿಕ್ಕೆ ಬರ್ತಿದ್ದಾನೆ. ರಾಮೋತ್ಸವದ ಹೆಸರನ್ನು ಇಟ್ಕೊಂಡು ಇವನಿಗೆ ಯಾರು ಅಪ್ಪ ವೀರೇಂದ್ರ ಬಿಲ್ವಾ ಅವನಿಗೆ ಬರ್ಬೋದಲ್ಲ. ಇವನಿಗೆ ಬ್ಯಾವರ್ಸಿಗೆ ಇವನಿಗೆ ಅವನು ತಾಕತ್ತಿದ್ದವರು ಬರಲಿ. ಅವನ ಮಕ್ಕಳು ಯಾರು ಒಬ್ಬರನ್ನು ಬರ್ಲಿಕ್ಕೆ ಬಿಡಲಿಲ್ಲ ಉಜ್ಜಪೇಟೆಗೆ. ಆ ವೀರೇಂದ್ರನ ಮಕ್ಕಳು ಒಬ್ಬರನ್ನು ಬರ್ಲಿಕ್ಕೆ ಬಿಡಲಿಲ್ಲ. ಆ ಸೂಳೆ ಪೂನಿ ಸೂಳಿ ಸೂಳಿ ಪುನೀತ್ ಕೆರೆಹಳ್ಳಿ ರಂಡ ಮಗ, ನೀನು ಬಾರ, ನೀನು ಬ್ಯಾವರ್ಸ ಸೂಳೆ ಮಗನೇ.
ಈಗ ಚಾಲೆಂಜ್ ಹಾಕಿದಂತ ಪುನೀತ್ ಕೆರೆಹಳ್ಳಿ ಇಳಿಯದೆ.
ಅವನು ಸಂಡಡದಲ್ಲಿ ಓಡಿದಾನೆ, ಸಂಡಡದಲ್ಲಿ ಓಡಿದಾನೆ ಅವನು, ಬ್ಯಾವರ್ಸಿ ಸಂಡಡದಲ್ಲಿ ಹೋಗಿದ್ದಾನೆ. ಉಜಿರೆ ಪೇಟೆಗೆ ಕಾಲಿಡ್ಲಿಕ್ಕೆ ಬಿಟ್ಟಿಲ್ಲ. ಅವನಿದ್ದ ಮಹೇಶನ ಸಣ್ಣ ಅಂತ ಹೇಳ್ತಾನ. ಅವನ ಅಪ್ಪ ಸಣ್ಣ, ಅವನು ಸಣ್ಣ, ಅವನು ಬ್ಯಾವರ್ಸ ಸೂಳೆಗಾರಿಕೆ ಮಾಡೋ ಸೂಳೆ ಮಗ ಅವನು, ಪಿಂಪ ಅವನು, ಬ್ರೋಕರ್ ಅವನು, ಹಣ ಮಾಡುವವನು ಬ್ರೋಕರ್ ಅವನು. ಸ್ಕ್ಯಾನರ್ ಇಟ್ಕೊಂಡು ದುಡ್ಡನ್ನು ಭಿಕ್ಷುಕ ಭಿಕ್ಷೆ ಬೇಡುವವನು ಅವನು ಬ್ಯಾವರ್ಸಿ. ಅವನು ನಮ್ಮೊಟ್ಟಿಗೆ ಮಾತಾಡ್ತಾನೆ, ಏನ್ ಮಾತಾಡ್ತಾನೆ ಅವ್ನು ಬ್ಯಾವರ್ಸಿ. ಅವನು ಬರ್ಲಿ, ಅವನು ತಾಕತ್ತಿದ್ರೆ ಬರ್ಲಿ ಅವನು.
ಈಗ ಸವಾಲು ಹಾಕಿದಂತ ಪುನೀತ್ ಕೆರೆಹಳ್ಳಿ ನಿಮ್ಮನ್ನು ನೋಡಿದ ತಕ್ಷಣ ಅವರ ಬಸ್ಸನ್ನು ವಾಪಸ್ ತಿರುಗಿಸಿ ಹೋಗಿದ್ದಾರೆ. ಇದಕ್ಕೆ ಏನ್ ಹೇಳ್ತೀರಾ ಅಂತ?
ಎಲ್ಲ ತಿರುಗಿಸಿ ಹೋಗಿದ್ದಾರೆ. ಅವರಿಗೆ ದಮ್ಮಿಲ್ಲ, ಅವರಿಗೆ ನಾಯಿಗಳಿಗೆ ಮಾತಾಡೋದು ಮಾತ್ರ. ಅವನು ವೈಶ್ಯವಾಟಿಯ ಕಿಂಗ್ ಪಿನ್. ಅವನು ಹೇಳ್ತಾನೆ 2016ಕ್ಕೆ ನಾನು ಸಂಘಟನೆಗೆ ಬಂದದ್ದು ಅಂತ. ನಾವು ಮೊದಲೇ ಸಂಘಟನೆಯಲ್ಲಿ ಇದ್ದವರು. ಇವನು ಯಾವನವನು ಕಿಂಗ್ ಪಿನ್? ಇವನು ಆ ಸಂಘ ಪರಿವಾರದಿಂದ ಬಂದವರು ನಾವು. ಇವನು ಯಾರು? ಸಂಘ ಪರಿವಾರದವಲ್ಲ ಇವನು. ಇವನು ಒಬ್ಬ ಬ್ರೋಕರ್, ಹುಡುಗಿ ಬ್ರೋಕರ್ ಇವನು, ನಾಯಿ ಇವನು. ಇವನು ಮಹೇಶಣ್ಣನ ಬಗ್ಗೆ ಮಾತಾಡ್ತಾನೆ, ನಾಯಿ ಇವನು. ಇವನು ಅಪ್ಪನ ಯೂಟ್ಯೂಬ್ ಒಬ್ಬನೇ ಬರ್ಲಿ, ನಾವು ಒಬ್ಬೊಬ್ಬರೇ ಬಂದು ತೋರಿಸ್ತೇವೆ ನಾಯಿಗೆ ಅವನಿಗೆ. ಹಲ್ಕಟ್ಟು ಇವನು, ಮೀಸೆಲ್ಲ ತಿರುಗಿಸ್ಕೊಂಡು ಇವನು ನಾಯಿ ಇವನು.
ಈಗ ಸವಾಲು ಹಾಕಿದವನು ವಾಪಸ್ ಹೋಗಿದ್ದಾನೆ, ಏನ್ ಹೇಳ್ತೀರಾ ಇದಕ್ಕೆ?
ಆ ಸವಾಲು ಹಾಕಿದವರು ವಾಪಸ್ ಹೋಗಿದ್ದಾರೆ.
ಏನಂತ ಹೇಳುದು ಅವರಿಗೆ? ತಾಕತ್ತಿಲ್ಲ ಅವರಿಗೆ. ನಾವಿದ್ದ ಸ್ವಲ್ಪ ಜನ, ಅವರಿಗೆ ತಾಕತ್ತಿಲ್ಲ ನಾಯಿಗಳಿಗೆ. ಅವರಿಗೆ ಎಲ್ಲ ಪಿಂಪುಗಳಿದ್ದದ್ದು ನಾಯಿಗಳು ಇವರು. ಇವರು ದೊಡ್ಡ ದೊಡ್ಡ ಮಾತಾಡ್ತಾರೆ ನಾಯಿಗಳು. ಇವರ ಮುಖದಲ್ಲಿ ಸಿಪ್ಪೆ ಇಲ್ಲ ಅವರಿಗೆ, ನಾಯಿಗಳಿಗೆ ಅವರಿಗೆ ಅಷ್ಟೇ ಹೇಳುದು.
ಏನ್ ಹೇಳ್ತೀರಾ? ಪುನೀತ್ ಕೆರೆಹಳ್ಳಿ ಸವಾಲ್ ಹಾಕಿ ವಾಪಸ್ ಹೋಗಿದ್ದಾರೆ, ಏನ್ ಹೇಳ್ತೀರಾ ಅಂತ ಹೇಳಿದಾರೆ ಬಗ್ಗೆ?
ಅವ ಅಪ್ಪನಿಗೆ ಹುಟ್ಟಿದ್ರೆ ವಾಪಸ್ ಬರ್ಬೇಕಿತ್ತು. ಹೇಳಿದ್ರಲ್ಲ, ನಿನ್ನ ವಿಡಿಯೋ ಮಾಡಿದ್ದ, ನಾನು ಬರ್ತೇನೆ, ತಾಕತ್ತಿದ್ರೆ ತಡೀರಿ. ಅವ ಇವನ ನಾವು ಇಷ್ಟು ಜನ ಸಾಕು ಅವನನ್ನು ತಡಿಲಿಕ್ಕೆ. ಅವನ ಕೆಪಾಸಿಟಿ ನಮಗೆ ಗೊತ್ತುಂಟು. ಅವನಾಗೆ ಸುಳೆಗಾರಿಕೆ ಮಾಡಿಕೊಂಡು ಹಣ ಮಾಡಿದವರಲ್ಲ ನಾವು. ನೈಜವಾಗಿ ಹೋರಾಟ ಮಾಡ್ಲಿಕ್ಕೆ ಬಂದಿದ್ದೇವೆ ಇಲ್ಲಿ. ತಾಕತ್ತಿದ್ರೆ ಅವ ಬರ್ಬೇಕಿತ್ತು. ಈಗ ಅಪ್ಪನಿಗೆ ಹುಟ್ಟಿದ ಮಗ ಆದ್ರೆ ಇಲ್ಲಿಗೆ ಬರ್ಬೇಕಿತ್ತು. ಯಾಕೆ ಓಡಿ ಹೋದವ? ಅಷ್ಟೇ ಅವನು, ಅವ ಸೂಳೆ, ಅವ ಸೂಳೆ ಮಗವ.
ಸ್ವಯಂ ಸೇವಕ ಸಂಘದ ಅಪ್ಪಟವಾದ ಅಭಿಮಾನಿಗಳು. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅದು ಏನು RSS ಇದೆ, ಆ ಸಂಘ ಸಂಸ್ಥೆಯ ಸಂಘದ ಒಂದು ಸಿದ್ಧಾಂತಕ್ಕೆ ಬದ್ಧವಾಗಿರತಕ್ಕಂಥ ಒಂದು ಧರ್ಮಬದ್ಧವಾದ ಸಂಘಟನೆ. ನಾವು ಕಳೆದ 13 ವರ್ಷಗಳಿಂದ ಸೌಜನ್ಯ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಆಕೆ ಹೆಣ್ಣು ಮಗಳು ನಮ್ಮ ಹಿಂದೂ ಸಮಾಜದ್ದು, ಹಾಗಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಇತ್ತೀಚಿನ ಕೆಲವು ದಿನಗಳಲ್ಲಿ ಈ ಬೇವರ್ಸಿ ಪಿಂಪು ಕೆರೆಹಳ್ಳಿ ಯಾವುದೋ ಒಂದು ವಿಚಾರಕ್ಕಾಗಿ ನಮ್ಮ ವಿರುದ್ಧ ಸವಾಲನ್ನು ಹಾಕ್ತಾನೆ, ತೊಳೆದಾಡ್ತಾನೆ. ಅವನ ಅಪ್ಪನಿಗೆ ಹುಟ್ಟಿದ್ರೆ ಉಜಿರೆಗೆ ಬರಬೇಕಿತ್ತು, ಅವನು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ತಾಕತ್ತಂಥದ್ದು, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಕಲಿಸಿಕೊಟ್ಟಂಥ ಸಿದ್ಧಾಂತವನ್ನು ಒಪ್ಪಿಕೊಂಡು ಬದುಕಿದವರು ನಾವು. ನಾವು ಅಂತ 100 ಜನ ಬಂದರು, ಆ ಪಿಂಪು ಕೆರೆಹಳ್ಳಿ ಅಂತ 100 ಜನ ಬಂದು ಎದುರಿಸುವಂಥ ತಾಕತ್ತು ನಮ್ಮ ಸಂಘಟನೆ ಸದಸ್ಯರಿಗಿದೆ, ನಮ್ಮ ಸಂಘಟನೆ ಕಾರ್ಯಕರ್ತರಿದೆ. ಅವ ಬೋಳಿ ಮಗ ನಿನ್ನೆ ಹೇಳಿದಾನೆ ಷಂಡ ಅಂತ. ಷಂಡ ಅವನು, ಅವನು ಷಂಡ. ಅವನು ತಾಕತ್ತಿದ್ರೆ ಬರಬೇಕಿತ್ತು ಉಜಿರೆಗೆ, ಅವನಿಗೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ? ಭಯ ಪಟ್ಕೊಂಡು ಗಾಡಿಯಲ್ಲಿ ಕೂತಿದ್ದಾನೆ ಬೋಳಿ ಮಗ. ಅವನು ಅಪ್ಪನಿಗೆ ಹುಟ್ಟಿದಾದ್ರೆ ಅವನು ಬರ್ಬೋದಾಗಿತ್ತು. ಅವನು ಭಯ ಪಟ್ಕೊಂಡು ನಾಯಿ ಥರ ಎಲ್ಲೋ 4 ಗೋಡೆಯ ಮಧ್ಯೆ ವಿಡಿಯೋ ಮಾಡ್ಕೊಂಡು ಬೊಗಳ್ತಾ ಇದ್ದಾನೆ ಬ್ಯಾವರ್ತಿ ಅವನು. ಅವನಿಗೆ ಅಪ್ಪನಿಗೆ ಹುಟ್ಟಿದ್ರೆ ನಾವು ರೋಡಲ್ಲಿ ಬಂದು ನಿಂತಿದ್ದೇವೆ, ಅವನು ನಮ್ಮ ತಾಕತ್ತಿದ್ರೆ ಅವನು ಎದುರಿಸಬೇಕಿತ್ತು, ಯಾಕೆ ಎದುರಿಸ್ಲಿಕ್ಕೆ ಆಗಲಿಲ್ಲ? ಅವ ಪುಕ್ಕುಳವ, ಅವ ಷಂಡ, ಅವ ಬ್ಯಾವರ್ತಿ ಅವ. ಅವನು ಅಪ್ಪನಿಗೆ ಹುಟ್ಟಿದವನಲ್ಲ, ಅಪ್ಪನಿಗೆ ಹುಟ್ಟಿದವರು ನಾವು. ನಾವು ಇಲ್ಲಿ ಅವನನ್ನು SDM ಕಾಲೇಜಿನ ಎದುರುಗಡೆ ಅಡ್ಡಾಕಿದ್ದೇವೆ. ಅವನಿಗೆ ಅಪ್ಪನಿಗೆ ಹುಟ್ಟಿದಂತೆ ಬರ್ಬೋದಾಗಿತ್ತಲ್ಲ. ಅವ್ನು ನಾಯಿ ಥರ ಬೊಗಳೋದಲ್ಲ. ನಿನ್ನೆ ಭಾರಿ ಮಾತಾಡಿದ್ದಾನೆ ಬ್ಯಾವರ್ಸಿ ಅವನು. ಅವನಿಗೆ ತಾಕತ್ತಿದ್ರೆ ಇವತ್ತು ಮಾತಾಡ್ಬೋದಿತ್ತು, ಅವ್ನು ಮಾತಾಡಬೇಕಾಗಿತ್ತು. ಅವನನ್ನು ಏನು ಮಾಡ್ತಿದ್ದ ಅಂತ ನಮಗೆ ಗೊತ್ತಿತ್ತು. ನಾವೇನು ಸುಮ್ಮನೆ ಕೂತಿದ್ದೇವೆ. 13 ವರ್ಷದಿಂದ ಶಾಂತಿಯುತವಾದ ಹೋರಾಟ ಮಾಡ್ಕೊಂಡು ಬಂದಿದೆ. ಯಾವುದೇ ಕಾರಣಕ್ಕೂ ಕ್ರಾಂತಿ ಮಾಡುವುದಿಲ್ಲ. ಯಾಕೆಂದರೆ ಇದು ಸೌಜನ್ಯ ಹೋರಾಟ, ಧರ್ಮಬದ್ಧವಾದಂಥ ಹೋರಾಟ, ಅದು ನ್ಯಾಯಬದ್ಧವಾದ ಹೋರಾಟ. ಅಲ್ಲಿ ಎಲ್ಲೂ ಕೂಡ ತಪ್ಪಾಗಬಾರ್ದು. ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಇವರು. ಯಾರು? ಕಾಮಂದನ ಮಕ್ಕಳು, ಕಾಮಂದರಸರು ಸೇರ್ಕೊಂಡು ಮಾಡಿದಂಥ ಒಂದು ಇದು ಷಡ್ಯಂತ್ರ. ಇಂದಿ ರಾಮನ ಕಾರ್ಯಕ್ರಮ, ರಾಮೋತ್ಸವ ಅನ್ನುವಂಥದ್ದು ಇಡೀ ಸನಾತನ ಹಿಂದೂ ಧರ್ಮೀಯರು ರಾಮನನ್ನು ಆರಾಧಿಸ್ತಾರೆ, ಗೌರವಿಸ್ತಾರೆ, ಪೂಜೆ ಮಾಡ್ತಾರೆ. ಅಂತ ರಾಮನನ್ನು ಮುಂದೆ ಇಟ್ಕೊಂಡು ಈ ಬೇವರ್ಸಿಗಳನ್ನೆಲ್ಲ ಕರೆಸಿ ನಮ್ಮನ್ನ ನಮ್ಮ ಇದರಲ್ಲಿ ಧಮಕಿ ಹಾಕುವಂತ.
ನೀವು ಎಸ್ಕೇಪ್ ಮಾಡಿ, ನಾನು ವಾಪಸ್ ಹೋಗ್ತೇನೆ, ಎಸ್ಕೇಪ್ ಮಾಡಿ.
ಅಭಿಮಾನ ಇದೆ ಅವ್ರ ಮೇಲೆ, ನಮ್ಮ ಮೇಲೆ ಅವರಿಗೆ ವಿಶ್ವಾಸ ಇದೆ, ಅವ್ರ ಮೇಲೆ ನಮಗೆ ವಿಶ್ವಾಸ ಇದೆ. ಹಾಗಾಗಿ ಅವ್ರು ಹೇಳಿದ್ದಕ್ಕೆ ನಾವು ಶಾಂತಿಯುತವಾಗಿ ಅಲ್ಲಿ ಹೋರಾಟ ಮಾಡಿದ್ದೇವೆ, ಬಂದಿದ್ದೇವೆ. ಅವನು ಬಂದರೆ ಮಾತ್ರ ಖಂಡಿತ ಬಿಡುವುದಿಲ್ಲ. ಅವನು ಇನ್ನೂ ಬಂದರೂ ಬಿಡುವುದಿಲ್ಲ. ಅವನು ಅಪ್ಪಂದಲ್ಲ ಉಜಿರೆ, ಉಜಿರೆ ಅವನ ಅಪ್ಪಂದಲ್ಲ. ಯಾರು ಬೇಕಾದ್ರೆ ಬರ್ಬೋದು, ನಾವು ಬೇಡ ಅಂತ ಹೇಳುದಿಲ್ಲ. ಆದರೆ ಚಾಲೆಂಜ್ ಹಾಕಿ ಬಂದರೆ ಅವನಂತ 100 ಜನ ಬಂದರೂ ನಾವು ಎದುರಿಸ್ತೇವೆ. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಗೆ ಆ ತಾಕತ್ತಿದೆ, ಆ ಧೈರ್ಯ ಇದೆ, ಆ ದಮ್ಮಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳಿಸಿಕೊಂಡದ್ದ ಒಂದು ಸಿದ್ಧಾಂತ ಇದೆ, ಖಂಡಿತವಾಗಿ ಬಿಡುವುದಿಲ್ಲ. ಇರ್ತಿದ್ರೆ ಇಳ್ತಿದ್ದ, ಅವನು ದಮ್ಮಿಲ್ಲ. ಅವನು ಖಾಲಿ ವಿಡಿಯೋ ಮಾಡಿದ್ದಕ್ಕಷ್ಟೇ ಸೀಮಿತ. ಅವನು ವಿಡಿಯೋದ ಹೋರಾಟಕ್ಕೆ ಮಾತ್ರ ಸೀಮಿತ. ಬೀದಿಗೆ ಇಳಿದು ಹೋರಾಟ ಮಾಡದಿದ್ರೆ ಸೌಜನ್ಯ ಹೋರಾಟಗಾರರು ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ. ಅವನಂತ ನಾಯಿಗಳು ಬೀದಿಗೆ ಹಿಂದೂ ಹೋರಾಟ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾರೋ ಬೊಗಳ್ತಾರೆ, ಯಾರೋ ಬಿಸ್ಕೊಟ್ ಹಾಕ್ತಾರೆ ಅವನಿಗೆ. ಅವನು ನಮ್ಮ ವಿರುದ್ಧ ಮಾತಾಡಲಿಕ್ಕೆ ಯಾರೋ ಬಿಸ್ಕೊಟ್ ಹಾಕ್ತಾರೆ, ಅದನ್ನು ಅವನು ಬೊಗಳ್ತಾ ಇದ್ದಾನೆ ಅಷ್ಟೇ. ನಾಯಿ, ಅವನು ನಾಯಿ, ಅವ್ನು ನಾಯಿ, ಬೀದಿ ನಾಯಿ. ಅದಕ್ಕೆಲ್ಲ ನಾವು ಉತ್ತರ ಕೊಡ್ಲಿಕ್ಕಿಲ್ಲ. ಆದರೂ ಅವನ ಚಾಲೆಂಜಿಗೆ ಉತ್ತರ ಕೊಟ್ಟಿದ್ದೇವೆ, ಮುಂದೆಯೂ ಕೊಡ್ತೇವೆ. ನಮಗೆ ಆ ತಾಕತ್ತಿದೆ, ನಮಗೆ ಇದು ಗಟ್ಸಿದೆ, ಖಂಡಿತವಾಗಲೂ ಕೊಡ್ತೇವೆ. ಅಂತ ನಾಯಿಗಳಿಗೆ ನಾವು ಉತ್ತರ ಕೊಡ್ಲಿಕ್ಕೆ ಯಾವತ್ತೂ ತಯಾರಿದ್ದೇವೆ.
ಈಗ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಪುನೀತ್ ಕೆರೆಹಳ್ಳಿ ವಿರುದ್ಧ ಇಷ್ಟು ದ್ವೇಷ ಸಾರೋಕೆ ಕಾರಣ ಏನು ಅಂತೇಳಿ?
ಅಲ್ಲ, ನಮ್ಮ ನಾಯಕರ ಬಗ್ಗೆ ಬೇಡದ ಕೀಳಾಗಿ ಮಾತಾಡ್ತಾನೆ ನೀವು ನಾಯಿ. ಇವನು ಪಿಂಪು, ಇವು ವ್ಯಭಿಚಾರ ಮಾಡ್ತಿದ್ದಂಥ ನಾಯಿ ಇವನು. ಮಹೇಶ್ ಶೆಟ್ಟಿ 35 ವರ್ಷದಿಂದ 40 ವರ್ಷದಿಂದ ಧರ್ಮಕ್ಕೋಸ್ಕರ ಹೋರಾಟ ಮಾಡಿದವರು. ಅವರ ರೋಮಕ್ಕೆ ಸಮ ಇಲ್ಲ ಇವನು ಯಾರು ಪಿಂಪು ಕೆರೆಯಲ್ಲಿ. ಇಂಥ ನಾಯಿಗಳೆಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಇದು ಆವಾಜ್ ಹಾಕ್ತಾರೆ, ಧಮಕಿ ಹಾಕ್ತಾರೆ, ಆ ಬೇಡದ ಕೆಟ್ಟ ಶಬ್ದಗಳನ್ನು ಮಾತಾಡ್ತಾರೆ. ಅದನ್ನು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋ ಜಯಮಾನ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರಿಗೆ ಇಲ್ಲವೇ ಇಲ್ಲ. ತೊಡೆ ತಟ್ಟಿ ನಿಂತೇ ನಿಲ್ತೇವೆ. ನಮ್ಮ ಪ್ರಾಣ ಹೋದ್ರೂ ಸರಿ ಇಲ್ಲ, ರಕ್ತ ಹರಿಸಿದ್ರು ಪರವಾಗಿಲ್ಲ, ನಾವು ಖಂಡಿತವಾಗಿಯೂ ಇನ್ನು ಮುಂದೆಯೂ ಬಿಡುವುದಿಲ್ಲ. ಇಂಥವನು ಇನ್ನೂ 10 ಜನ ಬಂದರೂ ನಾವು ಖಂಡಿತ ಬಿಡುವುದಿಲ್ಲ, ಹೋರಾಟ ಮಾಡೇ ಮಾಡ್ತೇವೆ. ಆ ತಾಕತ್ತು, ಧೈರ್ಯ, ಇದು ಶಕ್ತಿ ನಮ್ಮ ಹತ್ರ ಇದೆ. ನಾವು ಸೌಜನ್ಯ ಹೋರಾಟ ಪ್ರಾರಂಭ ಮಾಡಿದ ಸಂದರ್ಭದಲ್ಲೇ ನಮ್ಮ ಪ್ರಾಣವನ್ನು ಕೂಡ ಸೌಜನ್ಯ ಹೋರಾಟಕ್ಕೆ ಅರ್ಪಣೆ ಮಾಡ್ತೇವೆ ಅಂತ ನಾವು ನಿರ್ಧಾರ ಮಾಡಿದವರು. ಇವತ್ತಿಗೂ ಅದಕ್ಕೆ ಬದ್ಧವಾಗಿದ್ದೇವೆ. ಖಂಡಿತವಾಗಿಯೂ ನಾವು ಬಿಡುವುದಿಲ್ಲ. ಅವನಂತ 1000 ಜನ ಬಂದರೂ ನಾವು ಖಂಡಿತ ಬಿಡುವುದಿಲ್ಲ.
ಈಗ ಯಾರೆಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ ಸೌಜನ್ಯ ಹೋರಾಟಗಾರರ ವಿರುದ್ಧ ಅಂತ ಹೇಳಿದ್ರೆ ವಿಡಿಯೋ ಮಾಡಿ ಬೈಯುವಂಥದ್ದು ಮಹೇಶ್ ಶೆಟ್ಟಿ ತಿಮರೋಡಿಗೆ ಆಗಿರ್ಬೋದು ಅಥವಾ ಸೌಜನ್ಯ ಹೋರಾಟಗಾರರಿಗೆ ಆಗಿರ್ಬೋದು, ಬರ್ತೀವಿ ಅನ್ನುವಂಥ ವಿಚಾರದಲ್ಲಿ ಅವರಿಗೊಂದು ಪಾಠ ಅಂತೇಳಿ ಹೇಳ್ತೀರಾ ಇದು?
ಖಂಡಿತ 100ಕ್ಕೆ 100. ಇಂಥ 1000 ಜನ ಬಂದರು ನಾವು ಉತ್ತರ ಕೊಡಲಿಕ್ಕೆ ಸದಾ ಸಿದ್ಧವಿದ್ದೇವೆ. ಅಂತ 1000 ಜನ ಒಟ್ಟಾಗಿ ಬಂದರು ನಾವು ಗ್ಯಾರಂಟಿ. ನಾವೇನು ಪೊಲೀಸ್ ಇಲಾಖೆಗೆ ನಾವು ವಿರುದ್ಧ ಇಲ್ಲ, ಪೊಲೀಸ್ ಇಲಾಖೆ ನಮ್ಮೊಟ್ಟಿಗೆ ಚೆನ್ನಾಗಿದೆ, ಅವ್ರ ಜೊತೆ ನಾವು ಕೂಡ ಚೆನ್ನಾಗಿದ್ದೇವೆ. ಹಾಗಾಗಿ ನಾವು ಖಂಡಿತವಾಗಿ ಇಂಥ ನೀವು ಪುನೀತ್ ಕೆರೆಯಲ್ಲಿ ಒಬ್ಬನೇ ಅಲ್ಲ ಅಂತ 100 ಜನ ಬಂದರು ನಾವು ಖಂಡಿತವಾಗಿಯೂ ಅದ್ರ ವಿರುದ್ಧ ಹೋರಾಟ ಮಾಡೇ ಮಾಡ್ತೀವಿ.
ಕಡೆಯದಾಗಿ ಏನ್ ಹೇಳ್ತೀರಾ ಅಂತೇಳಿ, ಪುನೀತ್ ಕೆರೆಹಳ್ಳಿಗೆ ಇಲ್ಲಿಗೆ ಬರದೆ ಸೀದಾ ವಾಪಸ್ ಹೋಗಿದ್ದಾನೆ, ಇದರ ಬಗ್ಗೆ ನೀವು ಏನ್ ಹೇಳ್ತೀರಾ ಅಂತ?
ಇದು ಸೌಜನ್ಯ ಹೋರಾಟಗಾರರ ಗೆಲುವು, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಗೆಲುವು. ಯಾಕೆಂತ ಹೇಳಿದ್ರೆ ಅವನು ನಾಯಿ ಥರ ಬೀದಿ ಅಲ್ಲಿ ಏನು 4 ಗೋಡೆ ಮಧ್ಯೆ ನಿಂತ್ಕೊಂಡು ಬೊಗಳಿದಾನಲ್ಲ, 4 ಗೋಡೆ ಮಧ್ಯೆ ನಿಂತ್ಕೊಂಡು ನಾವು ಬೀದಿಯಲ್ಲಿ ನಿಂತು ಅವನನ್ನು ತಡೆದಿದ್ದೇವೆ. ಬೀದಿಯಲ್ಲಿ ನಿಂತು ಅವನನ್ನು ಹಿಮ್ಮೆಟ್ಟಿದ್ದೇವೆ. ತಾಕತ್ತು ಯಾರ್ದು? ಯಾರು ನಿಜವಾಗಿಯೂ ಒಂದು ಸಂಘಟನೆಯ ಮತ್ತು ತತ್ವ ಸಿದ್ಧಾಂತಕ್ಕೆ ಬೆಲೆ ಕೊಟ್ಟಂತ ಪ್ರಾಣ ತ್ಯಾಗ ಮಾಡಲಿಕ್ಕೆ ಆಗಿರುವಂಥ ಧರ್ಮ ರಕ್ಷಕರು ನಾವು. ಹಾಗಾಗಿ ಅವನನ್ನು ಇವತ್ತಲ್ಲ ಇನ್ನು ಮುಂದೆಯೂ ವಿರೋಧಿಸ್ತೇವೆ, ಖಂಡಿತವಾಗಿ ವಿರೋಧಿಸ್ತೇವೆ. ನಾನು ಹೇಳುವಂಥದ್ದು ಪುನೀತ್ ಕೆರೆಹಳ್ಳಿಗೆ ವಾಸ್ತವ ಸತ್ಯ ಏನು ಅಂತ ತಿಳ್ಕೊ. ಧರ್ಮಸ್ಥಳದಲ್ಲಿ ಅಷ್ಟು ಅತ್ಯಾಚಾರ ಕೊಲೆ ಪ್ರಕರಣಗಳು ನಡೆದಿವಲ್ಲ, ನಿನಗೆ ಬೇಕಾದಷ್ಟು ಡಾಕ್ಯುಮೆಂಟ್ಗಳನ್ನು ಕಳಿಸ್ತಾ ಇದ್ದಾರೆ. ಯಾರು? ಸೌಜನ್ಯ ಹೋರಾಟಗಾರರು ಬೇಕಾದ ಡಾಕ್ಯುಮೆಂಟ್ಗಳನ್ನು ಕಳಿಸ್ತಾ ಇದ್ದಾರೆ. ನೀನು ಅದನ್ನು ಚಿಂತನೆ ಮಾಡು, ಪರಿಶೀಲನೆ ಮಾಡು. ನೀನು ಸುಮ್ಮನೆ ಯಾವನು ಬಿಸ್ಕೆಟ್ ಹಾಕ್ತಾನೆ, ಬೆನ್ನ ಹಿಂದೆ ನಾನು ಬಿದ್ದೆ ನಾವಿದ್ದೇವೆ ಬಾ ಅಂತ ಕರೀತಾರೆ ಅಂತೇಳಿ ನಾಯಿ ಥರ ನೀನು ಬರುವುದಲ್ಲ. ಸತ್ಯ ಏನಿದೆ, ಸತ್ಯ ಏನಿದೆ ತಿಳ್ಕೊ. ಮಹೇಶ್ ಶೆಟ್ಟಿ, ನಾನು ಈಗಲೇ ಹೇಳ್ತಾ ಇದ್ದೇನೆ, ನಾನೊಂದು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಒಂದು ಸಂಘಟನೆ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೇನೆ. ಮಹೇಶ್ ಶೆಟ್ಟರು ತಪ್ಪು ಮಾಡಿದ್ರೆ ನಾಳೆ ಅವರನ್ನು ನಾವು ವಿರೋಧಿಸ್ತೇವೆ. ಆತ ಆ ಒಂದು ಏನು ಶಿಸ್ತನ್ನು ನಮಗೆ ಮಹೇಶ್ ಶೆಟ್ಟಿ ತಿಮರೋಡಿಯರು ಕಲಿಸಿದ್ದಾರೆ. ಅವ್ರು ತಪ್ಪು ಮಾಡಿಲ್ಲ ಅಂತ ನಮಗೆ ಗೊತ್ತಿದೆ. ನೀನು ಯಾವನ್ನೊಬ್ಬ ನಾಯಿ ಬಿಸ್ಕೆಟ್ ಹಾಕ್ತಾನೆ ಅಂತ ಬೊಗಳುದಲ್ಲ, ವಾಸ್ತವ ಏನುಂಟು ಅದನ್ನು ತಿಳ್ಕೊ. ಇನ್ನಾದರೂ ನೀನು ಬದಲಾಗು, ಇನ್ನಾದರೂ ಬದಲಾಗು, ಇಲ್ದಿದ್ರೆ ನಿನಗೆ ರಾಮನ ಹೆಸರಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಒಂದು ಕಿಂಚಿತ್ತೂ ಅಡ್ಡಿಪಡಿಸುವಂಥ ಒಂದು ಪ್ರಮೇಯವೇ ಇಲ್ಲ. ರಾಮನ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡಿಬೇಕು. ಅದು ನಮ್ಮ ಅಸ್ಮಿತೆ. ರಾಮ ರಾಮ ಅನ್ನುವಂಥದ್ದು ನಮ್ಮ ಕನಸು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಬೇಕು ಅನ್ನುವಂಥ ಕನಸು. ಪ್ರತಿ ಮನೆ ಮನೆಯಲ್ಲೂ ರಾಮ ಆರಾಧಿಸಲ್ಪಡುವಂತಹ ಒಂದು ಮರ್ಯಾದಾ ಪುರುಷ. ಅವನ ಹೆಸರಲ್ಲಿ ಕಾರ್ಯಕ್ರಮ ನಿರ್ವಿಘ್ನವಾಗಿ ಸುಸೂತ್ರವಾಗಿ ನಡಿಬೇಕು. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅಡ್ಡಿಪಡಿಸುವಂಥದ್ದಿಲ್ಲ. ನಾವು ಕೂಡ ಬೆಂಬಲವೇ. ನಿನ್ನೆಯೂ ಹೇಳಿದ್ದೇವೆ, ಇವತ್ತಿಗೂ ಹೇಳ್ತೇವೆ. ನಾಳೆ ಇನ್ನೊಂದು ಯಾವುದೋ ಒಂದು ಸಂಘಟನೆ ರಾಮನ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದರೆ, ಹನುಮಂತನ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದರೆ, ಧರ್ಮದ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದರೆ ಅದಕ್ಕೆ ಪೂರ್ಣ ಬೆಂಬಲವನ್ನು ಕೊಡ್ತಿದೆ. ಅದೇ ರೀತಿ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಗೆ, ಸೌಜನ್ಯ ಹೋರಾಟಕ್ಕೆ, ಮಹೇಶ್ ಶೆಟ್ಟಿ ತಿಮರೋಡಿಗೆ ಎಂಥದ್ದೇ ಒಬ್ಬ ವ್ಯಕ್ತಿ ಬಂದರು ನಾವು ಸವಾಲು ಹಾಕಿದರೆ ಅದನ್ನು ಎದುರಿಸಿಯೇ ಎದುರಿಸ್ತೇವೆ. ಆ ತಾಕತ್ತು, ದಮ್ಮು, ಧೈರ್ಯ ನಮ್ಮ ಹತ್ರ ಇದೆ. ನಾವು ಇವತ್ತಿಗೂ ಅಡ್ಡಾಕಿದ್ದೇವೆ ಪುನೀತನ್ನು. ಅವನು ನಾಯಿ ಥರ ಬಗಳಿದ್ದಾನೆ ನಿನ್ನೆ. ಮಹೇಶ್ ಶೆಟ್ಟಿ ತಿಮರೋಡಿ ಷಂಡ, ಇವತ್ತು ಅವನು ಷಂಡ ಅಂತ ಪ್ರೂವ್ ಮಾಡಿದ್ದಾನೆ. ಅವನಿಗೆ ಅಪ್ಪನಿಗೆ ಹುಟ್ಟಿದ್ರೆ ಅವನು ಬರಬೇಕಾಗಿತ್ತು ಉಜಿರೆಗೆ. ಉಜಿರೆಗೆ ಯಾರ ಅಪ್ಪಂದಲ್ಲ ಅಂತ ಹೇಳ್ತಾನೆ, ನನ್ನ ಉಜಿರೆ ಅಂತ ಹೇಳಿದ್ದ. ಅವನ ಉಜಿರೆಗೆ ಬರಲಿಕ್ಕೆ ತಾಕತ್ತಿದೆಯಾ ಅವನಿಗೆ? ನಾವು ತಡೆದಿದ್ದೇವೆ. ನಿಜವಾಗಿ ತಾಕತ್ತು ನಮ್ಮ ಹತ್ರ ಇದೆ. ನಾವು ನಾಳೆಯೂ ಕೂಡ ಅವನನ್ನು ಎದುರಿಸ್ತೇವೆ. ಆ ತಾಕತ್ತು, ಧೈರ್ಯ ನಮ್ಮ ಹತ್ರ ಇದೆ. ಹಾಗಾಗಿ ಪುನೀತ್ ಕೆರೆಯಲ್ಲಿ ಬಂದರೆ ಮತ್ತೆ ನಾವು ಬಿಡುವುದಿಲ್ಲ. ಪುನೀತ್ ಕೆರೆಹಳ್ಳಿ ಅಂತ ಒಬ್ಬ ಷಂಡ ಪಿಂಪು ನಾಯಿ, ಯಾರದ್ದೋ ಹಾಕಿದಂಥ ಬಿಸ್ಕೆಟಿಗೆ ಇವನು ಬೊಗಳುವಂಥ ನಾಯಿ ಬಂದು ಮಾತ್ರ ಮಾತಾಡಿದರೆ ನಾವು ಬಿಡುವುದೇ ಇಲ್ಲ. ಪೊಲೀಸ್ನವರಿಗೆ ನಾವು ಗೌರವ ಕೊಟ್ಟಿದ್ದೇವೆ. ಅಲ್ಲಿ ನಮ್ಮನ್ನು ತಡೆದಿದ್ದಾರೆ, ಶಾಂತಿಯುತ ನೀವು ಮಾತಾಡಬೇಡಿ, ನಾವಿದ್ದೇವೆ, ನೋಡ್ಕೊಳ್ತೇವೆ ಅಂತ ಹೇಳಿದ್ದೇವೆ. ಅದಕ್ಕೆ ನಾವು ಗೌರವ ಕೊಟ್ಟಿದ್ದೇವೆ. ಗೌರವ ಕೊಟ್ಟು ನಮ್ಮ ಆಕ್ರೋಶವನ್ನು ಕೂಡ ಹೊರಹಾಕಿದ್ದೇವೆ. ಅವರು ನಮಗೆ ಒಂದು ಗೌರವ ಕೊಟ್ಟಿದ್ದಾರೆ, ಆ ಗೌರವವನ್ನು ನಾವು ಕೊಟ್ಟಿದ್ದೇವೆ. ಅಲ್ಲಿಂದ ವಾಪಸ್ ಬಂದಿದ್ದೇವೆ. ಮತ್ತೆ ಇಲ್ಲಿಗೆ ಬರುವಂಥ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ನಾವು ತಡಿತೇವೆ. ಅದು ಎಂಥದ್ದೇ ಸಂದರ್ಭ ಆಗಲಿ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಅದನ್ನು ತಡೆದೇ ತಡಿತೇವೆ. ಹಾಗಾಗಿ ನಾನು ಹೇಳುವಂಥದ್ದು, ಅಲ್ಲಿ ಸಂಘಟಕರಿಗೆ ನಾವು ವಿನಂತಿ ಮಾಡ್ಕೊಳ್ತದ್ದು, ಅಂಥ ನಾಯಿಗಳನ್ನು ಕರಿಬೇಡಿ. ಅಂಥ ನಾಯಿಗಳನ್ನು, ಯೋಗ್ಯತೆ ಇಲ್ಲದನ್ನು, ಪಾಪಿಗಳನ್ನು, ಸೂಲೆಗಾರಿಕೆ ಮಾಡುವಂತಹ ಒಬ್ಬ ಷಂಡನನ್ನು ನೀವು ರಾಮನ ಹೆಸರಲ್ಲಿ ತಂದು ಕಾರ್ಯಕ್ರಮ ಮಾಡೋದಾದರೆ ಅದಕ್ಕೆ ಖಂಡಿತವಾಗಿ ವಿರೋಧ ಇದೆ ನಮಗೆ. ರಾಮನ ಹೆಸರಲ್ಲಿ ಒಳ್ಳೊಳ್ಳೆ ಜನಗಳನ್ನು ಕಾಯಿರಿ, ಒಳ್ಳೊಳ್ಳೆ ಜನಗಳಿಂದ ಧರ್ಮದ ಸಂದೇಶವನ್ನು ಕೊಡಿ, ನಾವು ಕೂಡ ಗೌರವಿಸ್ತೇವೆ, ನಾವು ಕೂಡ ನಿಮಗೆ ಬೆಂಬಲವಾಗಿ ನಿಲ್ತೇವೆ. ಅಂತ ನಾಯಿಗಳನ್ನೆಲ್ಲ ಕರೆದು ನೀವು ಆ ರಾಮನಿಗೆ ಅವಮಾನ ಮಾಡಬೇಡಿ. ನಾವು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೆ, ರಾಮನಿಗೆ ಅವಮಾನ ಮಾಡಬೇಡಿ. ನಾವು ಹೇಳುವಂಥದ್ದು ಆ ಕಾರ್ಯಕ್ರಮ ಸುಸೂತ್ರವಾಗಿ ನಡಿಬೇಕು. ನಾವು ಯಾವುದೇ ಕಾರಣಕ್ಕೂ ಇದರಿಂದ ಆಚೆ ಹೋಗುವುದಿಲ್ಲ. ಅದು ರಾಮನ ಕಾರ್ಯಕ್ರಮ. ರಾಮನ ಕಾರ್ಯಕ್ರಮ ಯಾವತ್ತು ಅವರು ನಿಗದಿಪಡಿಸಿದ ಯಾವಾಗ ಎಂಡ್ ಆಗಬೇಕು ಆವಾಗಲೇ ಎಂಡ್ ಆಗಬೇಕು. ಆದರೆ ಅದರ ನಡುವಲ್ಲಿ ಇಂಥ ನಾಯಿಗಳನ್ನು ಕರ್ಕೊಂಡು ಬಂದರೆ ನಾವು 100ಕ್ಕೆ 100 ಬಿಡುವುದಿಲ್ಲ. ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಪೊಲೀಸ್ ಇಲಾಖೆಗೂ ನಾವು ವಿನಂತಿ ಮಾಡ್ಕೊಳ್ತಿದ್ದೇವೆ, ಅಂಥ ನಾಯಿಗಳನ್ನು ಬರ್ಲಿಕ್ಕೆ ಬಿಡಬೇಡಿ. ಸಂಘಟಕರಿಗೂ ಹೇಳ್ತಾ ಇದ್ದೇನೆ, ಅಂಥ ನಾಯಿಗಳಿಗೆ ಅವಕಾಶ ಕೊಡಬೇಡಿ. ಒಳ್ಳೊಳ್ಳೆ ಜನಗಳು ಧರ್ಮದ ಸಂದೇಶವನ್ನು ಕೊಡಲಿ, ರಾಮನ ಮಹತ್ವವನ್ನು ಇಡೀ ಜಗತ್ತಿಗೆ ಹೇಳುವಂಥ ಕೆಲಸ ಮಾಡಲಿ, ನಾವು ಅದಕ್ಕೆ ಬೆಂಬಲ ಕೊಡ್ತೇವೆ. ಆದರೆ ಪಿಂಪು ಬಂದರೆ, ಪುನೀತ್ ಕೆರೆಹಳ್ಳಿ ಬಂದರೆ ಅದಕ್ಕೆ ತಕ್ಕ ಉತ್ತರವನ್ನು ನಾವು ಕೊಟ್ಟೇ ಕೊಡ್ತೇವೆ. ಇದು ಬಹಳ.